ಮಧ್ಯರಾತ್ರಿ 12 ಅವರ್ ಮಿನಿಟ್ ಗಂಟೆ ಆಗಿದೆ ಎಂದು ಗಡಿಯಾರದಿಂದ ಶಬ್ದ ಬರುತ್ತಿದೆ. ಬೆಂಗಳೂರಿನಲ್ಲಿರುವ ಒಂದು ಅಪಾರ್ಟ್ಮೆಂಟ್ ರೂಮ್ ಅಲ್ಲಿ ಸಣ್ಣ ಬೆಳಕಿನಿಂದ ಕೂಡಿದೆ. ವಿರಾಟ್ ಕೊಹ್ಲಿ, MS Dhoni, Sachin Tendulkar ಇವರ ಫೋಟೋಗಳು ಗೋಡೆಗಳಲ್ಲಿ ತುಂಬಿ ಹೋಗಿದೆ. ಕೋಣೆಯ ಮಧ್ಯದಲ್ಲಿ 25 ವರ್ಷದ ಅರವಿಂದ್ ಕುರ್ಚಿಯ ಮೇಲೆ ಕುಳಿತಿದ್ದಾನೆ. ಅವನು ಫೋನ್ ನೋಡುತ್ತಾ ಆತನ ದೇಹ ಹಾಗೂ ಬೆರಳು ನಡುಗುತ್ತಿದೆ. ಅವನ ಫೋನಲ್ಲಿ ವಾಟ್ಸಪ್ ಮೆಸೇಜ್ಗಳು ಸೆಕೆಂಡ್ಗೆ ಹರಿದು ಹರಿದು ಬರುತ್ತಿವೆ. ಅರವಿಂದ್, ನಾಳೆ ದೊಡ್ಡ ಪಂದ್ಯ ಇದೆ, ಚೆನ್ನೈ ಮತ್ತು ಮುಂಬೈ. ನೀನು ಈ ಮ್ಯಾಚನ್ನು ಆಡಲೇಬೇಕು. ಏಕೆಂದರೆ ನೀನು ಈಗಾಗಲೇ 8 ಲಕ್ಷ ಹಣ ನಮಗೆ ನೀಡಬೇಕು. ಹಾಗಾಗಿ ಇನ್ನೊಂದು ಮ್ಯಾಚ್ ಆಡು. ಇದರಿಂದ ನೀನು ಕಳೆದುಕೊಂಡಿರುವ ಹಣವನ್ನು ಒಂದೇ ಮ್ಯಾಚಲ್ಲಿ ರಿಕವರಿ ಮಾಡಬಹುದು. ಈಗ ಅರವಿಂದನ ಹಣೆಯ ಮೇಲಿಂದ ಬೆವರು ನೀರಿನಂತೆ ಇಳಿಯಲು ಶುರುವಾಗುತ್ತೆ. ಅವನ ಕಣ್ಣುಗಳು ಕೆಂಪಾಗಿವೆ, ನಿದ್ರಾಹೀನತೆಯಿಂದ ಅಲ್ಲ, ಭಯದಿಂದ. ಹಾಗಾದರೆ ಈತನ ಲೈಫ್ನಲ್ಲಿ ಅಂಥದ್ದು ಏನಾಗಿದೆ? ಈತ ಮೊದಲು ಯಾವ ಕೆಲಸ ಮಾಡುತ್ತಿದ್ದ, ಹೇಗೆ ಇಷ್ಟು ಹಣ ಕಳೆದುಕೊಂಡ ಅಂತ ಫ್ಲಾಶ್ ಬ್ಯಾಕ್ ಹೋಗೋಣ ಬನ್ನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಇದೇ ರೀತಿ ರಿಯಾಲಿಟಿ ಕಥೆಗಳನ್ನು ಅನಿಮೇಷನ್ ಮೂಲಕ ನೋಡಬೇಕು ಅಂದರೆ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅರವಿಂದ್ ಒಂದು ಕಾಲದಲ್ಲಿ ಅತ್ಯುತ್ತಮ ಯುವಕನಾಗಿದ್ದ. ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಅವನು ದೊಡ್ಡದಾಗಿ ಏನಾದರೂ ಸಾಧಿಸಬೇಕು ಎಂಬ ಕನಸು ಕಂಡಿದ್ದನು. ಅವರ ತಂದೆ ಸರ್ಕಾರಿ ಉದ್ಯೋಗಿಯಾಗಿದ್ದರು. ಮನೆಯ ಖರ್ಚುಗಳನ್ನು ನಿರ್ವಹಿಸಲು ಕಷ್ಟಪಡುತ್ತಿದ್ದರು. ಅರವಿಂದ್ ಅವರ ತಾಯಿ ಅವರ ಭವಿಷ್ಯದ ಬಗ್ಗೆ ಚಿಂತೆ ಮಾಡುತ್ತಿದ್ದರು. ಅರವಿಂದ್ ಕ್ರಿಕೆಟ್ ಅಭಿಮಾನಿಯಾಗಿದ್ದನು. ಯಾವುದೇ ಕ್ರಿಕೆಟ್ ಮ್ಯಾಚ್ ಇರಲಿ ಮಿಸ್ ಮಾಡದ ಹಾಗೆ ನೋಡುತ್ತಾ ಇದ್ದ. ಮ್ಯಾಚ್ ಮುಗಿದ ಮೇಲೂ ಹೈಲೈಟ್ಸ್ ನೋಡುವ ಹುಚ್ಚು. ಆದರೆ ಈತನಿಗೆ ಮೊದಲು ಈ ಕ್ರಿಕೆಟ್ ಬೆಟ್ಟಿಂಗ್ಗಳ ಬಗ್ಗೆ ಗೊತ್ತಿರಲಿಲ್ಲ. ಸುಮ್ಮನೆ ಮ್ಯಾಚ್ ನೋಡ್ತಾ ಎಂಜಾಯ್ ಮಾಡುತ್ತಿದ್ದ. ಹೀಗೆ ಒಂದು ದಿನ ಆತನ ಸ್ನೇಹಿತ ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ಅರವಿಂದನಿಗೆ ತಿಳಿಸಿದನು. ಆತನ ಫ್ರೆಂಡ್ ಅರವಿಂದನಿಗೆ ಹೇಳಿದನು, ಹೇ ಮಗ, ಕ್ರಿಕೆಟ್ ನೋಡುತ್ತೀಯಾ, ನಿನಗೆ ಏನು ಸಿಗುತ್ತೆ? ಅದೇ ನಿನ್ನ ಬಳಿ ಇರುವ ಹಣವನ್ನು ಯಾವುದಾದರೂ ಟೀಮ್ ಮೇಲೆ ಹಾಕು, ತುಂಬ ಬೇಗ ಹಣ ಗಳಿಸಬಹುದು ಎಂದು ಹೇಳಿದನು. ಅರವಿಂದನಿಗೆ ಒಂದು ಯೋಚನೆ ಬಂದಿತ್ತು. ಹೌದು, ನಾನು ಕ್ರಿಕೆಟ್ ತುಂಬ ನೋಡುತ್ತೇನೆ, ಇದರ ಬಗ್ಗೆ ಆಸಕ್ತಿ ಇದೆ, ನಾನೇಕೆ ಒಮ್ಮೆ ಟ್ರೈ ಮಾಡಬಾರದು ಎಂದು. ಇದು ಸಣ್ಣದಾಗಿ ಪ್ರಾರಂಭವಾಯಿತು. ಅರವಿಂದನ ಬಳಿ ಈಗ ಯಾವುದೇ ಕೆಲಸ ಇರಲಿಲ್ಲ. ಆದರೂ ತನ್ನ ಬಳಿ ಇದ್ದ ಸಣ್ಣ ಪುಟ್ಟ ಸೇವಿಂಗ್ಸ್ ಅನ್ನು ಬಳಸಿ ಆಡಲು ಶುರು ಮಾಡಿದ. ಮೊದಲ ಕೆಲವು ಪಂದ್ಯಗಳನ್ನು ಅರವಿಂದು ತುಂಬಾ ಸುಲಭವಾಗಿ ವಿನ್ ಆದ ಹಾಗೂ ಹಣ ಗಳಿಸಿದ. ಇದರಿಂದ ಅರವಿಂದನಿಗೆ ಇಷ್ಟು ಸುಲಭವಾಗಿ ಹಣ ಗಳಿಸಬಹುದು ಎಂದು ತಲೆಗೆ ಹತ್ತಿತು. ಹೀಗೆ ತಿಂಗಳುಗಳು ಕಳೆದಂತೆ ಅರವಿಂದ್ ತಮ್ಮ ಸಾಫ್ಟ್ವೇರ್ ಕೋರ್ಸ್ ಮುಗಿಸಿದನು. ನಂತರ ಒಂದು ಒಳ್ಳೆ ಕಂಪನಿಯಲ್ಲಿ ಆತನಿಗೆ ಕೆಲಸ ಕೂಡ ಸಿಕ್ಕಿತು. ಆದರೆ ತಿಂಗಳ ಕೊನೆಯಲ್ಲಿ ಕಷ್ಟಪಟ್ಟು ದುಡಿದ ಹಣ ಅಂದರೆ ಸಂಬಳ ನೇರವಾಗಿ ಬೆಟ್ಟಿಂಗ್ಗೆ ಹೋಗುತ್ತಿತ್ತು. ಆಗಲೂ ಕೆಲವೊಂದು ಮ್ಯಾಚ್ಗಳನ್ನು ಅರವಿಂದ್ ಗೆದ್ದನು. ಅವರು ತಮ್ಮ ಬೆಟ್ಟಿಂಗ್ ಹಣದಿಂದ ತಾಯಿಗೆ ಚಿನ್ನದ ಸರವನ್ನು ಉಡುಗೊರೆಯಾಗಿ ನೀಡಿದರು. ಆದರೆ ಅವರ ತಂದೆಗೆ ತನ್ನ ಮಗ ಬೆಟ್ಟಿಂಗ್ ಹಣದಿಂದ ಉಡುಗೊರೆ ನೀಡಿದ್ದಾನೆ ಎಂದು ಅಂದುಕೊಂಡಿರಲಿಲ್ಲ. ಅವನು ಕಷ್ಟಪಟ್ಟ ಹಣದಿಂದ ನಮಗೆ ನೀಡಿದ್ದಾನೆ ಎಂದು ಹೆಮ್ಮೆಪಟ್ಟಿದ್ದರು.
ಆದರೆ ಇದು ಹೆಚ್ಚು ದಿನ ಉಳಿಯಲಿಲ್ಲ. ಅರವಿಂದ್ ಮತ್ತೆ ತನ್ನ ಸ್ನೇಹಿತರ ಬಳಿ ಪಂದ್ಯ ಕಟ್ಟಲು ಶುರು ಮಾಡಿದ. ಒಂದು ಪಂದ್ಯವು ಎಲ್ಲವನ್ನೂ ಅಳಿಸಿ ಹಾಕಿತು. ಒಂದೇ ಪಂದ್ಯದಲ್ಲಿ 50,000 ದುಡ್ಡು ಹಾಕಿದ್ದ. ಆದರೆ ಆ ಪಂದ್ಯ ಸೋತು ಹೋದನು. ಮತ್ತೆ ಮಾರನೇ ದಿನ ಇನ್ನೊಂದು ಮ್ಯಾಚ್ ಶುರುವಾಯಿತು. ಆ ದಿನ ಅರವಿಂದ್ ಹಳೆಯ ಹಣವನ್ನು ರಿಕವರಿ ಮಾಡಲು 1 ಲಕ್ಷ ಹಣವನ್ನು ಹಾಕಿದ. ಮ್ಯಾಚ್ ಕೂಡ ಶುರುವಾಯಿತು. ಆತನಿಗೆ ಭಯ ಕೂಡ ಶುರುವಾಯಿತು. ತನ್ನ ಎದುರಾಳಿ ತಂಡ ವಿನ್ ಆಗುತ್ತದೆ ಎಂದು ಆತನಿಗೆ ಮತ್ತೆ ತಿಳಿಯಿತು. ಆತನ ದುರಾದೃಷ್ಟ, ಮತ್ತೆ 1 ಲಕ್ಷ ಹಣವನ್ನು ಕಳೆದುಕೊಂಡನು. ಈಗ ಈತನಿಗೆ ಬಂದಿದ್ದ ಎಲ್ಲ ಸಂಬಳ ಹಾಗೂ ಸೇವಿಂಗ್ಸ್ ಖಾಲಿ ಮಾಡಿಕೊಂಡಿದ್ದನು. ಈತನ ಅತಿಯಾಸೆ ಅವನಿಗೆ ಹಣವನ್ನು ಸಾಲವನ್ನು ಪಡೆಯುವಂತೆ ಮಾಡಿತು. ಮೊದಲು ಸ್ನೇಹಿತರಿಂದ, ನಂತರ ಸಾಲಗಾರರಿಂದ. ಅವನು ಹೆಚ್ಚು ಸೋತಂತೆ ಅವನು ಕುಗ್ಗುತ್ತಾ ಹೋದನು. ಕೆಲವೇ ದಿನಗಳಲ್ಲಿ ಅವನು ಲಕ್ಷಗಟ್ಟಲೆ ಸಾಲ ಕೂಡ ಮಾಡಿದನು. ಕೊನೆಗೆ ಸಾಲ ತೀರಿಸಲಾಗದೆ ಫೋನ್ ಕರೆಗಳು ಬೆದರಿಕೆಗಳಾಗಿ ಮಾರ್ಪಟ್ಟವು. ಅವನ ತಾಯಿ ಅರವಿಂದನ ಕಣ್ಣುಗಳಲ್ಲಿನ ಭಯ ಹಾಗೂ ಉದ್ವೇಗ ಗಮನಿಸಿದಳು. ಆದರೆ ಅವನು ನಕಲಿ ನಗುವಿನೊಂದಿಗೆ ತೋರಿಸಿಕೊಳ್ಳುತ್ತಿರಲಿಲ್ಲ. ಒಂದು ಸಂಜೆ ಅರವಿಂದ್ಗೆ ಅಪರಿಚಿತ ಸಂಖ್ಯೆಯಿಂದ ಕರೆ ಬರುತ್ತದೆ. ಆ ಕರೆಯಲ್ಲಿ ಆ ಕಡೆಯಿಂದ ಒಬ್ಬರು ಗದರಿಸಿ ಹೇಳುತ್ತಾರೆ, ನೀನು ಎಲ್ಲಿ ವಾಸಿಸುತ್ತಿದ್ದೀಯಾ ಎಂದು ನನಗೆ ತಿಳಿದಿದೆ. ಆದಷ್ಟು ಬೇಗ ಸಾಲ ತೀರಿಸಿದರೆ ಒಳ್ಳೆಯದು, ಇಲ್ಲವಾದರೆ ಪರಿಣಾಮ ನೆಟ್ಟಾಗಿರುವುದಿಲ್ಲ ಎಂದು ಹೇಳುತ್ತಾರೆ. ಅವನ ಕೈಗಳು ನಡುಗುತ್ತಿವೆ. ಏನು ಮಾಡಬೇಕೆಂಬುದು ದಿಕ್ಕು ತೋಚುತ್ತಿಲ್ಲ. ಗಂಟೆಗೊಮ್ಮೆ ಸಾಲಗಾರರು ಕರೆ ಮಾಡಿ ಬೆದರಿಕೆ ಹಾಕುತ್ತಿದ್ದಾರೆ. ಕೆಲವು ದಿನಗಳ ನಂತರ ಅರವಿಂದ್ ಅವರ ತಾಯಿ ಕಣ್ಣೀರು ಹಾಕುತ್ತಿರುತ್ತಾರೆ. ಏಕೆಂದರೆ ಯಾರೋ ಒಬ್ಬ ಅವರ ಮನೆಗೆ ಬಂದು ತಮ್ಮ ಮಗ ನಮ್ಮಲ್ಲಿ ತುಂಬ ಸಾಲ ಮಾಡಿದ್ದಾನೆ, ಹಾಗಾಗಿ ಅದನ್ನು ತೀರಿಸಿ ಎಂದು ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದನು. ಅವನ ತಂದೆ ಸ್ವಲ್ಪ ಸಮಯಕ್ಕಾಗಿ ಬೇಡಿಕೊಂಡರು, ಆದರೆ ಸಮಯ ಮೀರುತ್ತಿತ್ತು. ಕೊನೆಗೆ ಇಷ್ಟೆಲ್ಲ ಆದರೂ ಕೂಡ ಬೆಟ್ಟಿಂಗ್ ಎಂಬ ಭೂತಕ್ಕೆ ತುಂಬಾ ಅಂಟಿಕೊಂಡಿರುತ್ತಾನೆ. ಅರವಿಂದ್ ತನ್ನ ಕೊನೆಯ 10,000 ರೂಪಾಯಿಗಳನ್ನು ಸಾಲ ಮಾಡಿ ಮತ್ತೆ ಅವನು ಅದನ್ನೆಲ್ಲ ಬೆಟ್ಟಿಂಗ್ ಅಪ್ಲಿಕೇಶನ್ಗೆ ವರ್ಗಾಯಿಸುತ್ತಾನೆ. ಹಳೆಯ ದುಡ್ಡನ್ನು ರಿಕವರಿ ಮಾಡಲು ಪಂದ್ಯ ಪ್ರಾರಂಭವಾಗುತ್ತದೆ. ಆತನಿಗೆ ಈಗ ಪ್ರತಿಯೊಂದು ಬಾಲ್ ಹಾಕಿದಾಗಲೂ ಹೃದಯ ಬಡಿತದಂತೆ ಭಾಸವಾಗುತ್ತದೆ. ಚೆನ್ನೈ ಗೆಲ್ಲಬೇಕೆಂದು ಅವನು ಹಣ ಹಾಕಿರುತ್ತಾನೆ. ಒಂದು ಸಿಕ್ಸರ್, ಒಂದು ವಿಕೆಟ್, ಇನ್ನೊಂದು ಸಿಕ್ಸ್. ಅವನ ದೇಹದಿಂದ ಒಂದು ಕಡೆ ಭಯ, ಇನ್ನೊಂದು ಕಡೆ ಬೆವರು ಕಿತ್ತುಕೊಂಡು ಬರುತ್ತಿದೆ. ಈಗ ಪಂದ್ಯ ಎಲ್ಲ ಮುಗಿದು ಕೊನೆಯ ಓವರ್. ಚೆನ್ನೈಗೆ 12 ರನ್ಗಳು ಬೇಕಾಗುತ್ತವೆ. ಅವನ ಇಡೀ ಭವಿಷ್ಯವು ಆ ಪಂದ್ಯದಲ್ಲಿದೆ. ಕೊನೆಯ ಚೆಂಡು. ಓಟ್. ಈ ಬಾರಿ ಕೂಡ ಅರವಿಂದ್ 10,000 ರೂಪಾಯಿಗಳನ್ನು ಕೆಲವೇ ಗಂಟೆಗಳಲ್ಲಿ ಕಳೆದುಕೊಳ್ಳುತ್ತಾನೆ. ಅವನ ಫೋನ್ ಪರದೆಯು ಬ್ಯಾಲೆನ್ಸ್ 0.00 ಎಂದು ಕಾಣುತ್ತದೆ. ಅವನ ಮನಸ್ಸಿನಲ್ಲಿ ಬೆಂಕಿ ಇಟ್ಟ ಹಾಗೆ ಅನುಭವವಾಗುತ್ತಿದೆ. ಜೋರಾಗಿ ಉಸಿರಾಡುತ್ತಿದ್ದಾನೆ. ಫೋನ್ ರಿಂಗಿಂಗ್ ಶಬ್ದ ಅವನ ಕಿವಿಗಳಿಗೆ ಬಹಳ ತೊಂದರೆ ಕೊಟ್ಟಂತೆ ಭಾಸವಾಗುತ್ತಿದೆ. ಕ್ಷಣಗಳ ನಂತರ ಅವನ ಫೋನ್ ಮತ್ತೆ ರಿಂಗ್ ಆಗುತ್ತದೆ. ಅಪರಿಚಿತ ಸಂಖ್ಯೆಯಿಂದ ಸಂದೇಶ. ಆಟ ಮುಗಿದಿದೆ, ಮುಂದೆ ಏನಾಗುತ್ತದೆ ಎಂದು ನಿಮಗೆ ತಿಳಿದಿದೆ ಎಂದು ಎಚ್ಚರಿಸುತ್ತಾರೆ.
ಅರವಿಂದನ ಕೊನೆಯ ಆಟ. ರಾತ್ರಿ ಕಳೆದು ಮುಂಜಾನೆ ಬೆಳಗಾಗುತ್ತದೆ. ನಗರ ಎಚ್ಚರಗೊಳ್ಳುತ್ತದೆ. ಪಕ್ಷಿಗಳ ಚಿಲಿಪಿಲಿ. ಆದರೆ ಅರವಿಂದ್ನ ಕೋಣೆಯಲ್ಲಿ ಮೌನ ಆವರಿಸಿಕೊಂಡಿರುತ್ತದೆ. ಅವನ ತಾಯಿ ಬಾಗಿಲು ತಟ್ಟುತ್ತಾಳೆ. ಉತ್ತರವಿಲ್ಲ. ಅವಳು ಅದನ್ನು ತಳ್ಳಿ ರಕ್ತಸಿಕ್ತ ಕಿರುಚಾಟವನ್ನು ಮಾಡುತ್ತಾಳೆ. ಮೇಜಿನ ಮೇಲೆ ಒಂದು ಕಾಗದ ಬಿದ್ದಿದೆ. ಅಮ್ಮ, ಅಪ್ಪ, ಕ್ಷಮಿಸಿ, ನಾನು ಎಲ್ಲವನ್ನೂ ಕಳೆದುಕೊಂಡೆ. ನಾನು ಕ್ರಿಕೆಟ್ ಬೆಟ್ಟಿಂಗ್ ಎಂಬ ಭೂತಕ್ಕೆ ಸಿಲುಕಿ ಇದನ್ನೆಲ್ಲ ಎದುರಿಸಲು ಸಾಧ್ಯವಿಲ್ಲ. ನಾನು ತುಂಬ ಸಾಲ ಮಾಡಿಕೊಂಡೆ, ಅದನ್ನು ತಿಳಿಸಲು ಈಗ ಸಾಧ್ಯವಿಲ್ಲ. ಹಾಗಾಗಿ ನನಗೆ ಸಾವೇ ಉತ್ತರ ಎಂದು ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಬರೆದಿರುತ್ತಾನೆ. ಅವನ ನಿರ್ಜೀವ ದೇಹವು ಸೀಲಿಂಗ್ ಫ್ಯಾನ್ನಿಂದ ನೇತಾಡುತ್ತಿದೆ. ಸುದ್ದಿ ವಾಹಿನಿಗಳು ಮುಖ್ಯಾಂಶಗಳನ್ನು ಪ್ರಕಟಿಸುತ್ತವೆ. 25 ವರ್ಷದ ಯುವಕ ಕ್ರಿಕೆಟ್ ಬೆಟ್ಟಿಂಗ್ ಸಾಲಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆದರೆ ಕಥೆ ಅಲ್ಲಿಗೆ ಮುಗಿಯುವುದಿಲ್ಲ. ಕೆಲವು ದಿನಗಳ ನಂತರ ಅವನ ತಂದೆಗೆ ಅದೇ ಅಪರಿಚಿತ ಸಂಖ್ಯೆಯಿಂದ ಮತ್ತೊಂದು ಕರೆ ಬರುತ್ತದೆ. ನಿಮ್ಮ ಮಗ ತೀರಿ ಹೋಗಿದ್ದಾನೆ, ಆದರೆ ಆತನ ಸಾಲವನ್ನು ನೀವು ತೀರಿಸಲೇಬೇಕು ಎಂದು ಹೇಳ್ತಾರೆ. ಹೀಗೆ ಸಾಲಗಾರರು ಆತನ ತಂದೆ ತಾಯಿಗೂ ಕೂಡ ಕಾಟ ಕೊಡಲು ಪ್ರಾರಂಭ ಮಾಡುತ್ತಾರೆ. ಒಂದು ಕಾಲದಲ್ಲಿ ಹೆಮ್ಮೆಯ ವ್ಯಕ್ತಿಯಾಗಿದ್ದ ಅವನ ತಂದೆ ಆಘಾತದಿಂದ ಅವರು ಮೃತಪಡುತ್ತಾರೆ. ಆತನ ಕುಟುಂಬವೇ ಸಂಪೂರ್ಣ ಸಂಕಷ್ಟಕ್ಕೆ ಈಡಾಗುತ್ತದೆ. ಈ ಕಥೆಯ ಸಾರಾಂಶ ಇಷ್ಟೇ. ಜೂಜಾಟವು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವುದಿಲ್ಲ, ಅದು ತಮ್ಮ ಬಳಿ ಇರುವ ಎಲ್ಲ ಹಣ ನೆಮ್ಮದಿ ಕಿತ್ತುಕೊಂಡು ಹೋಗುತ್ತದೆ. ಯಾವುದೇ ಆಟವನ್ನು ಕೇವಲ ಮನರಂಜನೆಗಾಗಿ ಮಾತ್ರ ನೋಡಿ ಹೊರತು ಸಂಕಷ್ಟವನ್ನು ತಂದುಕೊಂಡು ನಿಮ್ಮ ಹಾಗೂ ಏನೂ ಮಾಡದ ನಿಮ್ಮ ಕುಟುಂಬದ ಜೀವ ಹೋಗುವ ರೀತಿ ಯಾರೂ ಮಾಡಿಕೊಳ್ಳಬೇಡಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೂ ಕೂಡ ತೊಂದರೆ ಇಲ್ಲ, ಆದಷ್ಟು ವಿಡಿಯೋ ಶೇರ್ ಮಾಡಿ, ತುಂಬ ಜನ ಇದರಿಂದ ಎಚ್ಚೆತ್ತುಕೊಳ್ಳಬಹುದು.